ಸಿಟಿ ಲೈಫು, ಹಳ್ಳಿ ಲೈಫು ಚೆನ್ನಾಗಿದೆ ಅಂತ ಹೀರೋಯಿನ್ ತೋರಿಸ್ಕೊಂಡಿದ್ದಾರೆ. ಚೆನ್ನಾಗಿದೆ, ಬಂದು ನೋಡಿ ಎಲ್ಲರೂ. ಹೌದೌದು, ರೈತರ ಬಗ್ಗೆ ಇದೆ. ಹಳ್ಳಿಲಿ ಹೇಗೆ ನಾವು ಇರ್ಬೋದು ಅನ್ನೋದೊಂದು ಮೆಸೇಜ್ ಇದೆ. ಬಂದು ನೋಡಿ ದಯವಿಟ್ಟು.
ಬಗ್ಗೆ ಒಳ್ಳೆ ಅನುಭವ ಆಯಿತು.
ಬೆಂಗಳೂರಲ್ಲಿ ಸಿಟಿಲಿ ನಿಂತ್ಕೊಂಡು 20,000 ಪೇಮೆಂಟ್ ತಗೊಳ್ಳೋರು 30,000 EMI ಕಟ್ತಾ ಇದ್ದಾರೆ. ಆ ಥರ ಬದುಕೋರಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಅನ್ನೋ ಥರ. ಅಂದ್ರೆ ರೈತರು ಊರುಗಳು ತುಂಬಾ ಚೆನ್ನಾಗಿದೆ, ಸಿಟಿಲಿ ಏನೂ ಇಲ್ಲ ಅನ್ನೋ ಥರ ಒಂದು ಒಳ್ಳೆ ಸ್ಟೋರಿ. ಕ್ಯಾಮ್ರಾ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂಥರ ನೀವು ಒಂದು ಟಿಕೆಟ್ ಅಲ್ಲಿ ಎರಡು ಸಿನಿಮಾ ನೋಡ್ಬೋದು, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಆ ಥರ ಇದೆ. ಚೆನ್ನಾಗಿದೆ ಮೂವಿ.
ಹಳ್ಳಿ ಜೀವನ ಬೆಸ್ಟ್, ರೈತೇ ರಾಜ, ಸೂಪರ್.
ಪ್ರಭು ಸರ್ ಮೇಡಮ್ ಮಾಡಿರೋದು ಚೆನ್ನಾಗಿರುತ್ತೆ, ಹೀರೋನಿ ಹೀರೋ.
ಟ್ರೈ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. So all the best.
Acting ಎಲ್ಲ ಹೆಂಗೆ ಅನಿಸ್ತು?
Artist ಎಲ್ಲರೂ ಹೊಸಬ್ರೆ ಆಕ್ಚುಲಿ. ಇನ್ನು ಇವರು ಆಮೇಲೆ ಮೇಘನಾ, ಸೊ ಒಂದೆರಡು ಮೂರು ಜನ ಅಷ್ಟೇ ಹಳೆ ಆರ್ಟಿಸ್ಟ್ಗಳು. ಬಟ್ ಆಕ್ಟಿಂಗ್ ಆದ್ರೂ ಎಲ್ಲಾನು ಚೆನ್ನಾಗಿ.
ಆಗೋಯ್ತು ಅಂತಾನೆ.
ಹಾಗಲ್ಲ, ಹಾಗಲ್ಲ, ಹಳೆ ಆರ್ಟಿಸ್ಟ್ಗಳ ಬಗ್ಗೆ ಆಕ್ಟಿಂಗ್ ಬಗ್ಗೆ ಹೇಳೋದ್ ಬೇಡ. ಹೊಸಬ್ರು ಓಕೆ, ಒಂದ್ ಲೆವೆಲ್ಗೆ ಎಲ್ಲರೂ ಕೂಡ ಟ್ರೈ ಮಾಡಿದ್ದಾರೆ. ಹೊಸಬ್ರನ್ನೇ ಇಟ್ಕೊಂಡು ಒಂದ್ ಸಿನಿಮಾನ ಈ ರೇಂಜಿಗೆ ರೀಚ್ ಮಾಡ್ಸೋದು ಸ್ವಲ್ಪ ಕಷ್ಟನೇ, ಬಟ್ ಓಕೆ, that's ಚೆನ್ನಾಗಿದೆ.
ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾನ ನೋಡಿ. ನಮ್ಮ ರಾಮನಗರ. ನಾನು ಒಬ್ಬ ಪ್ರೇಕ್ಷಕನಾಗಿ ನೋಡಿದಾಗ ನನಗನ್ಸಿದ್ದು ಒಂದು ರೈತರ ಬಗ್ಗೆ ಈಗಿರೋ ಪರಿಸ್ಥಿತಿನೇ ಅದು. ರೈತರ ಮಕ್ಕಳಿಗೆ ಅಂದ್ರೆ ಊರಲ್ಲಿ ಕೃಷಿ ಮಾಡುವಂತ ಗಂಡು ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಹೆಣ್ಣು ಕೊಟ್ಟರು ಅವರು ಬೆಂಗಳೂರಿಗೆ ಹೋಗೋಣ ಬೆಂಗಳೂರಿಗೆ ಹೋಗೋಣ ಅಂತಾರೆ. ಆ ಪರಿಸ್ಥಿತಿನೇ ಅದಕ್ಕೊಂದು ಮೆಸೇಜ್ ಕೊಟ್ಟು ಸಿನಿಮಾ ಮಾಡಿದಾರೆ. ಅದು ನಂಗೆ ತುಂಬಾ ಖುಷಿ ಆಯ್ತು. ದಯವಿಟ್ಟು ಎಲ್ಲಾ ರೈತರ ಮಕ್ಕಳು ಎಲ್ಲರೂ ಬಂದು ಸಿನಿಮಾನ ನೋಡಿ. ನಂದು ಇದರಲ್ಲಿ ಇಷ್ಟು ವರ್ಷ ನಾನು ಒಂದು 70-80 ಸಿನಿಮಾ ಎಲ್ಲ ಎಲ್ಲ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಮಾಡ್ಕೊಂಡು ನಗ್ಸಕ್ ಪ್ರಯತ್ನ ಪಟ್ಟು ನಗ್ಸಿದೀನಿ. ಸೊ ಇದರಲ್ಲಿ ಒಂದು ರಗಡ್ ಕ್ಯಾರೆಕ್ಟರ್, ಒಂದು ಡಿಫ್ರೆಂಟ್, ರೈತರ ಪರವಾಗಿ, ರೈತರ ಹೋರಾಟಗಾರನಾಗಿ ರೈತರ ಪರ ನಿಂತ್ಕೊಂಡು ಮಾಡುವಂತ ಒಂದು ಕ್ಯಾರೆಕ್ಟರ್, ಸುಲ್ತಾನ್ ಅಂತ ಒಂದು ಕ್ಯಾರೆಕ್ಟರ್, ಪಂಚಗಿಂಚ ಹಾಕೊಂಡು ಒಂದು ರಗಡಾಗಿ ಮಾಡಿದೀನಿ. ದಯವಿಟ್ಟು ನೀವೆಲ್ಲರೂ ಇಷ್ಟು ವರ್ಷ ನಮ್ಗೆ ಆಶೀರ್ವಾದ ಮಾಡಿದ್ರಿ, ಇನ್ ಮುಂದೆನೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ನನಗೆ ಹಾಗೂ ನಮ್ಮ ರಾಮನಗರ ಚಿತ್ರತಂಡಕ್ಕೆ.
ಇಷ್ಟ ಇದೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಹೆಣ್ಣು ಕೊಡಲ್ಲ ಅನ್ನೋರಿಗೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಮತ್ತೆ ಸಿಟಿ ಲೈಫು ಮತ್ತೆ ಹಳ್ಳಿ ಲೈಫ್, ಇದರಿಂದ ಒಂದು ಪಾಠ ಕಲಿಬಹುದು. ಹೆಂಗಿರ್ತದೆ ಹಳ್ಳಿ ವಾತಾವರಣ, ಹೆಂಗಿರ್ತದೆ ಸಿಟಿ, ಹೆಂಗಿರ್ತದೆ ಅಂತೇಳಿ ಅಲ್ಲಿ ಒಂದು ಸಹ ಒಳ್ಳೆ ಸಂದೇಶ ಇದೆ.
ಎಲ್ಲರೂ ಬಂದು ನೋಡೋದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಮೆಸೇಜ್ ಇದೆ ರೈತರದ್ದು ಬಗ್ಗೆ. ಸಿಟಿ ವಾತಾವರಣ ಹೇಗೆ, ಹಳ್ಳಿ ವಾತಾವರಣ ಹೇಗೆ ಅಂತ ತುಂಬಾ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ.
ಸಿಟಿ ಜೀವನ ಕಷ್ಟ ಅಂತ ಗೊತ್ತಾಗುತ್ತೆ, ಎಲ್ಲ ಚೆನ್ನಾಗಿದೆ.
ಎಲ್ಲ ನೀವೇ ಪ್ರೇಕ್ಷಕರ ಜೊತೆಲಿ ಕೇಳಬೇಕು, ನನ್ನನ್ನು ಕೇಳೋಕ್ಕಿನ್ನ ಸಿನಿಮಾ ಹೇಗಿದೆ ಅಂತ.
ಇದೊಂದು ಸಿನಿಮಾ ಅಲ್ಲ, ಇದು ನಿಜ ಜೀವನದ ಕತೆ. ಆ ಕಥೆಯನ್ನ ನಮ್ಮನೇಲಿ ನಡೆಯುವಂತ ಸ್ಟೋರಿ ಅಥವಾ ಪ್ರೇಕ್ಷಕರ ಮನೆಯಲ್ಲಿ ನಡೀತಕ್ಕಂಥ ಸ್ಟೋರಿಯನ್ನ ನಾವು ಪರದೆ ಮೇಲೆ ತಂದಿದ್ದೀವಿ. ಪ್ರತಿಯೊಬ್ಬರು ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಪ್ರೇಕ್ಷಕರು ಬಹಳ ಖುಷಿಯಿಂದ ನನ್ನನ್ನು ಬೆನ್ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಪ್ರತಿಯೊಂದು ಡಿಸ್ಟಿಕ್ ಇಂದ, ನಮ್ಮ ರಾಜ್ಯದ ಪ್ರತಿಯೊಂದು ಡಿಸ್ಟಿಕ್ ಇಂದ ನನಗೆ ಖುಷಿ ಆಗೋದೇನಪ್ಪ ಅಂದ್ರೆ, ರೈತರು ಮುಖಂಡರು ನನಗೆ ಕಾಲ್ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ. ನನ್ಗೆ ಅಷ್ಟು ಸಾಕು. ನಾನಿದು ರೈತರಿಗೋಸ್ಕರ, ರೈತರ ಮಕ್ಕಳಿಗೋಸ್ಕರ ಮಾಡಿದಂಥ ಸಿನಿಮಾ. ಈ ಸಿನಿಮಾವನ್ನ ನೋಡಿ ಯಾರು ರೈತರ ಮಕ್ಕಳಿಗೆ ಹೆಣ್ ಕೊಡ್ತಾ ಇಲ್ಲ, ದಯವಿಟ್ಟು ಇನ್ನಾದ್ರೂ ಕೊಡಿ. ಸೊ ರೈತರ ಮಕ್ಳು ಯಾರಿಗೂ ಏನು ಕಡಿಮೆ ಇಲ್ಲ, ಎಲ್ಲರೂ ಇಲ್ಲಿಗಿಂತ ಸಿಟಿಗಿಂತ ಚೆನ್ನಾಗಿ ಹಳ್ಳಿಲಿ ಇರುವಂತವ್ರೆ ನೋಡ್ಕೊತಾರೆ. ಸರ್, ರಾಮನಗರ ಅಂತ ಟೈಟ್ಲ್ ಇಟ್ಟೆ, ಬಟ್ ಕೆಲವು ಕಾರಣದ ಕೈಗಳು ಅದನ್ನ ತಪ್ಪು ಗ್ರಹಿಕೆಯಾಗಿ ಮಾಡಿ ಏನೋ ಇದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅದನ್ನ ಬೇರೆ ತರ ಮಾಡಿದ್ರು. ನಮ್ಮ ರಾಮನಗರ ಜನತೆ ಈಗ ನನಗೆ ಕಾಲ್ ಮಾಡಿ ಕೇಳ್ತಾ ಇದಾರೆ, ನೀನ್ ರಾಮನಗರ ಹೆಸರಿಟ್ಟಿದ್ಯಲ್ಲಪ್ಪ, ನಮ್ಮ ಇದ್ರಲ್ಲಿ ರಾಮನಗರದಲ್ಲಿ ರಿಲೀಸ್ ಮಾಡಿಲ್ಲ ಯಾಕೆ ಅಂತ. ಸೊ ಖಂಡಿತ ನಾನು ರಿಲೀಸ್ ಮಾಡ್ತೀನಿ. ಬೇರೆ ಯಾರೋ ಒಬ್ರು ಇಬ್ರು ಏನೋ ಮಾತಾಡಿದ್ರು ಅಂತ ನಮ್ಮ ರಾಮನಗರ ನಾನು ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಇದು ಮೊದಲು ಬಂದು ನೋಡಿ, ಸ್ಟೋರಿ ನೋಡಿ ಆಮೇಲೆ ದಯವಿಟ್ಟು ಮಾತಾಡಿ. ಈಗ ಇಲ್ಲಿ ಪ್ರೇಕ್ಷಕರು ಪ್ರತಿಯೊಬ್ಬರು ಹೊರಗಡೆಯಿಂದ ಬರ್ಬೇಕಾದ್ರೆ ಇದು ನಿಜ, ಇದು ಸತ್ಯ ಇದು ಅಂತ ಕಂಗ್ರಾಟ್ಸ್ ಹೇಳುವಾಗ ನನಗೆ ಹೃದಯ ತುಂಬ ಬಂದಿದೆ. ನಾನು ಒಂದೇ ಮಾತು ಹೇಳ್ತೀನಿ, ರಾಮನಗರ ಯಾವತ್ತಿದ್ರು ರಾಮ್ ದೇವರಂತ, ರಾಮ್ ದೇವರು ನಡೆದಾಡತಕ್ಕಂಥ ಒಂದು ಸ್ಥಳ. ದಯವಿಟ್ಟು ಅದನ್ನು ಉಳಿಸುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದು ರೈತರ ಸ್ಟೋರಿ. ರೈತರುಗಳೆಲ್ಲ, ರೈತರು ಮಕ್ಕಳೆಲ್ಲ ಬಂದು ನೋಡ್ತಾರೆ ಸಾಕು ನನ್ನ ಸಿನಿಮಾ. ನಾನು ಮಾಡಿರೋದಕ್ಕೆ ಒಂದು ನನಗೆ ಕೃತಜ್ಞತೆ ಇರ್ತದೆ. ಸರ್, ರೈತ ಸಂಘಟನೆಗಳು ನನ್ಗೆ ಖುಷಿ ಆಗ್ತಾ ಇರೋದು ಅದೇ. ಈಗ ನಮ್ಮ ಚಾಮರಾಜನಗರ ಡಿಸ್ಟಿಕ್ ಇಂದ ಕಾಲ್ ಮಾಡಿದ್ರು, ಮಹೇಶ್ ಅಂತ ಅಂದ್ಬಿಟ್ಟು, ಅವರು ಜಿಲ್ಲಾಧ್ಯಕ್ಷರು. ಮತ್ತೆ ನನಗೆ ಮಂಡ್ಯದಿಂದ ಕಾಲ್ ಮಾಡಿದ್ರು. ಸುಮಾರು ಎಲ್ಲ ಡಿಸ್ಟಿಕ್ ಇಂದ ಕಾಲ್ ಮಾಡ್ತಾ ಇದ್ದಾರೆ. ಈ ತರ ಒಂದು ರೈತರ ಸಿನಿಮಾ ಅಂತ ಇಟ್ಕೊಂಡು ನಾವೇನು ಅಂತ ಅನ್ಕೊಂಡಿದ್ವಪ್ಪ, ಇದ್ರಲ್ಲಿ ಎಲ್ಲ ಕವರ್ ಮಾಡಿದ್ಯಾ, ಒಳ್ಳೆ ಕೆಲಸ ನೀನ್ ಮಾಡಿದ್ಯಾ, ನಾನ್ ನಿಮ್ ಜೊತೆಗಿರ್ತೀನಿ, ನಾವೆಲ್ಲ ಬಂದು ಸಿನಿಮಾ ನೋಡ್ತೀವಿ, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂತ ಸಿನಿಮಾ. ಪ್ರೇಕ್ಷಕರನ್ನ ದಯವಿಟ್ಟು ಮಾತಾಡಿಸಿ. ನನ್ನ ಸಿನಿಮಾ ಅಂತ ನಾನು ಹೊಗಳ್ಕೊಳ್ಳೋದಿಲ್ಲ. ನಾನು ಹೀರೋ ಅಲ್ಲ ಇಲ್ಲಿ, ಸ್ಟೋರಿನೇ ಹೀರೋ, ರೈತನೇ ಹೀರೋ. ನನ್ಗೆ VIPನೇ ರೈತ. ಓಕೆ, ನಮ್ಮ VIP ಇನ್ಯಾರು ಅಲ್ಲ, ನಮ್ಮ ಪ್ರೇಕ್ಷಕ ರೈತ, ನಮ್ಮ ಹೀರೋ ರೈತ. ನಮ್ಮ ಸ್ಟೋರಿಯಲ್ಲಿ ಇರೋದು ಇವತ್ತು ರೈತರ ಸ್ಟೋರಿ, ಮನೆ ಸ್ಟೋರಿ. ಹಳ್ಳಿಲಿ ಪ್ರತಿಯೊಬ್ರು ಏನ್ ಅನುಭವಿಸ್ತಾ ಇದಾರೆ ಆ ಸ್ಟೋರಿಯನ್ನ ಇವತ್ತು ನೋಡಿದ್ದಾರೆ. ದಯವಿಟ್ಟು ಪ್ರೇಕ್ಷಕರನ್ನ ಕೇಳಿ, ಅವರು ಸರಿ ಇದೆ ಚೆನ್ನಾಗಿದೆ ಅಂತಂದ್ರೆ ಒಂದ್ 10 ಜನ ಕೇಳಿ.
ರಾಮನಗರ ಮೂವಿ ಅನ್ನೋದು ಒಬ್ಬ ರೈತರಿಗೆ ಸಂಬಂಧಪಟ್ಟಿರುವಂತ ಚಿತ್ರ ಇದು. ಅವ್ರು ಮೊದಲನೇ ಬಾರಿಗೆ ಅಭಿನಯಿಸಿದ್ರು ಕೂಡ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರೋ ತರ ಆಕ್ಷನ್ ಮಾಡಿದ್ದಾರೆ. ಫೈಟ್ಸ್ ಎಲ್ಲಾನು ಚೆನ್ನಾಗಿದೆ ಫಸ್ಟ್ ಹಾಫ್. ಸೆಕೆಂಡ್ ಹಾಫ್ ಅಲ್ಲಿ ಒಬ್ಬ ಯಾಕೆ ಒಬ್ಬ ರೈತನಿಗೆ ಹೆಣ್ಣನ್ನ ಯಾಕೆ ಕೊಡ್ತಾ ಇಲ್ಲ ಅನ್ನೋದನ್ನ ರಿಯಾಲಿಟಿ ಆಗಿ ತೋರಿಸಿದ್ದಾರೆ. ಸಿಂಗಲ್ ಫ್ಯಾಮಿಲಿ ಇರುತ್ತೆ, ಆದ್ರೆ ಕೂಡಿದ ಕುಟುಂಬ ಅಂತ ಒಂದು ಕಾನ್ಸೆಪ್ಟ್ ತಂದಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ. ರಾಮನಗರ ಚಿತ್ರ ಯಶಸ್ವಿ ಆಗ್ಲಿ ಅಂತ ಕೇಳ್ಕೊತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹಿಮಾಶ್ರೀ ಅಂತ. ನಾನು ರಾಮನಗರ ಸಿನಿಮಾದ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಫಸ್ಟ್ ಹಾಫಲ್ಲಿ ನಾನು ಬರ್ತೀನಿ. ಸಿನಿಮಾ ಈಗ ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ಅಂತ ನಿಮಗೆ ಹೇಳ್ಬೋದು ತುಂಬ ಚೆನ್ನಾಗಿದೆ ಅಂತ. ಅಫ್ಕೋರ್ಸ್ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಹಾಗೆ ಒಂದು ರೈತರ ಬಗ್ಗೆ ಮಾಡಿರುವಂಥ ಸಿನಿಮಾ. ಆದರೆ ನನ್ನ ಪಾತ್ರ ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಹೇಗಿದ್ದೀನೋ ಅದೇ ರೀತಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ, ಅದೇ ರೀತಿ ನನ್ನ ಪಾತ್ರ ಕೂಡ ಇದೆ. ಸೊ ನನಗೆ ಈ ಆಫರ್ ಬಂದಾಗ ಸೊ ಅವರು ನನಗೆ ಒಂದೇ ಹೇಳಿದ್ರು, ಇದು ಮೇಡಮ್ ನೀವು ಎಕ್ಸ್ಪೆಕ್ಟ್ ಮಾಡ್ತಿರೋ ಥರ ತುಂಬ ಗ್ಲಾಮರ್ ಹಾಗೆ ತುಂಬ ದೊಡ್ಡ ಏನೋ ಸ್ಟೋರಿ, ಲವ್ ಸ್ಟೋರೀಸ್, ಹಾರರ್ ಆ ಥರ ಏನಿಲ್ಲ. ಪ್ಯೂರ್ ಒಂದು ಹಳ್ಳಿಯ ಒಂದು ರೈತನ ಕತೆ ಮಾಡ್ತಾ ಇದ್ದೀವಿ, ನೀವು ಮಾಡ್ತೀರಾ ಅಂತ. ಸೊ ನಾನು ಖುಷಿಯಿಂದ ಹ್ಞೂ ಅಂತ ಹೇಳಿದೆ. ಇವತ್ತು ತೆರೆ ಮೇಲೆ ನೋಡಿದಾಗ ತುಂಬ ಖುಷಿ ಆಯಿತು. ಸಿನಿಮಾ ಓವರಾಲ್ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೇಳೋದಕ್ಕಿಂತಲೂ ನೀವು ಹೊಸಬ್ರು ಸಿನಿಮಾ ಅಂತ ನೆಗ್ಲೆಕ್ಟ್ ಮಾಡದೆ ಸಿನಿಮಾಗೆ ಬಂದು ನೋಡಿದ್ರೆ ನೀವೇ ಹೇಳ್ತೀರಾ ಹೇಗಿದೆ ಅಂತ. ಸೊ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you.
ರೈತರ ಬಗ್ಗೆ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಸೊ ಎಲ್ರು ಬಂದು ಥಿಯೇಟರ್ ನೋಡ್ಬೋದು.
ನೋಡ್ಬೋದು.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾ ನೋಡಿದಾಗ?
ನನಗಿಷ್ಟ ಆಗಿದ್ ರೈತರ ಬಗ್ಗೆ ಚೆನ್ನಾಗಿ ಇದು ಮಾಡಿದ್ದಾರೆ. ಹಳ್ಳಿ ರೈತರು ಅಂದ್ರೆ ಲೇಜಿ ಮಾಡ್ತಾರೆ, ಬಟ್ ಆದ್ರೆ ಅವ್ರ ರೈತರು ಅಂದ್ರೆ ಏನು ಅಂತ ಇದು ತೋರಿಸ್ಕೊಟ್ಟಿದ್ದಾರೆ. ಬಟ್ ಚೆನ್ನಾಗಿದೆ.
ಯಾರ ಆಕ್ಟಿಂಗ್ ಸೂಪರ್ ಆಗಿತ್ತು?
ಓವರ್ ಆಲ್ ಎಲ್ಲರ ಆಕ್ಟಿಂಗ್ ಚೆನ್ನಾಗಿದೆ. ಮೂವಿಯಲ್ಲಿ ಆಲ್ಮೋಸ್ಟ್ ಎಲ್ಲರ ಆಕ್ಟಿಂಗ್ ಸೂಪರ್ ಇದೆ.
ನನಗೆ ಫೈಟಿಂಗ್ ಮಾತ್ರ ಸೂಪರ್ ಆಗಿತ್ತು ಅಷ್ಟೇ. ಎಲ್ಲರೂ ಬಂದು ನೋಡಂತ, ಫ್ಯಾಮಿಲಿ ಬಂದು ನೋಡಂತ ಸಿನಿಮಾ ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಪ್ಯಾಕೇಜ್
ಸೂಪರ್ ಆಗಿದೆ ಸರ್.
ಪ್ರಸನ್ನ ಟಾಕೀಸ್ ಎಲ್ರು ಕೂಡ ನೋಡ್ಬೋದು ಅನ್ಕೊಂತೀನಿ. ಚಿಕ್ಕ ಮಕ್ಳಿಂದ ದೊಡ್ಡ ಮಕ್ಳು ಕೂಡ ನೋಡ್ಬೋದು. ಎಲ್ರು ಕೂಡ ವಿಸಿಟ್ ಮಾಡಿ. Thank you.